अगजानन पद्मार्कं गजाननं अहर्निशम् अनेकदन्तं भक्तानाम् एकदन्तम् उपास्महे। अगजानन पद्मार्कं गजाननं अहर्निशम् अनेकदन्तं भक्तानाम् एकदन्तम् उपास्महे। अगजानन पद्मार्कं गजाननम् अहर्निशम् अनेकदन्तं भक्तानाम् एकदन्तम् उपास्महे। एकदन्तम् उपास्महे।
ಪುತ್ತೂರಿನ ಒಡೆಯ ಮಹಾಲಿಂಗೇಶ್ವರ ದೇವರನ್ನು ಸ್ಮರಿಸ್ತಾ ಇವತ್ತು ಪುತ್ತೂರಿನ ಜನತೆಗೆ ನೂತನವಾಗಿ ಹೊಸ ಜವಳಿ ಮಳಿಗೆಯನ್ನು ಇವತ್ತು ಪರಿಚಯಿಸುವ ಮುಖಾಂತರ ಅದನ್ನು ಲೋಕಾರ್ಪಣೆ ಮಾಡುವಂಥ ಈ ಸಂದರ್ಭದಲ್ಲಿ ಅದರ ಮಾಲಕರಂಥ ರಾಕೇಶ್ ಹಾಗೂ ರಮೇಶ್ ಅವರು ಹಾಗೂ ಅವರೆಲ್ಲ ಕುಟುಂಬದವರಿದ್ದು ಇವತ್ತು ನೀಲಮ್ ಗಾರ್ಮೆಂಟ್ಸ್ ಮತ್ತು ಸ್ಯಾರಿ ಸೆಂಟರನ್ನು ಇವತ್ತು ಪುತ್ತೂರಿನ ಹೃದಯ ಭಾಗದಲ್ಲಿರುವಂಥ ರೂಬಿ ಟವರ್ಸಲ್ಲಿ ಆರಂಭ ಮಾಡುವ ಮುಖಾಂತರ ಪುತ್ತೂರಿನ ಜನತೆಗೆ ಇವತ್ತು ಆ ಉಡುಪಿನ ಬಗ್ಗೆ ಇರುವಂಥ ಕಾಳಜಿ, ಈಗಾಗಲೇ ಹೆಸರುವಾಸಿಯಾಗಿಂಥ ಸಂಜು ಶೆಟ್ಟಿಯವರ ಆ ಒಂದು ಕಾಲದಿಂದ ಪುತ್ತೂರು ಜವಳಿಗೆ ಒಂದು ಹೆಸರುವಾಸಿಯಾಗಿತ್ತು. ಅಂಥ ಜವಳಿ ಉದ್ಯಮಕ್ಕೆ ಇನ್ನೊಂದು ಸೇರ್ಪಡೆ Neelam garments and sari centre showroom ಇವತ್ತು ಉದ್ಘಾಟನೆಗೊಂಡಿದೆ. ಈ ಶೋರೂಮಲ್ಲಿ ಇವತ್ತಿನ ಯುವಕ ಯುವತಿಯರಿಗೆ ಬೇಕಾದಂಥ ಆಧುನಿಕತೆಯ ಎಲ್ಲ ಉಡುಪುಗಳು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಥ ಉಡುಪುಗಳು ಇವತ್ತು ಏನೇನು ಅಪೇಕ್ಷೆ ಪಡ್ತಾರ ಆ ಎಲ್ಲವನ್ನು ಒಂದೇ ಸೂರಿನಡಿಯಲ್ಲಿ ಇವತ್ತು ರಾಕೇಶ್ ಮತ್ತು ಅವರ ಕುಟುಂಬದವರು ಒದಗಿಸ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಒಂದು ಜವಳಿ ಮಳಿಗೆ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗಲಿ, ಇನ್ನೂ ಎತ್ತರಕ್ಕೆ ಈ ಒಂದು ಉದ್ಯಮ ಬೆಳೆಯಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೇನೆ.